ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನಾನು ಇವತ್ತಿನ ಈ ಲಾಗ್ನ ಮುಖಾಂತರ ನಿಮಗೆ ಏನು ತಿಳಿಸ್ಕೊಡ್ತೀನಿ ಅಂದರೆ, ಈಗ ನಾನು ಕೆಲವೊಂದಷ್ಟು ಸ್ಯಾರೀಸ್ ಎಲ್ಲ ಪರ್ಚೇಸ್ ಮಾಡಿರ್ತೀನಿ ಅಲ್ವಾ, ಯಾವ್ದಾದ್ರು ಸಿಂಪಲ್ ಸ್ಯಾರಿ, ಉದಾಹರಣೆಗೆ 400 500 ಕೊಟ್ಟು ಸ್ಯಾರೀಸ್ ತಗೊಂಡಿರ್ತೀವಿ. ಅದಕ್ಕೆಲ್ಲ ನಾವು ಔಟ್ಸೈಡ್ ಒಂದು ಬ್ಲೌಸಸ್ ಸ್ಟಿಚ್ ಮಾಡಿಸ್ತೀನಿ ಅಂದರೆ ಈಗಿನ ರೇಟಲ್ಲಿ ಸ್ಟಾರ್ಟಿಂಗಿಂದನೇ ಒಂದು 600 800 ಈ ಥರ, ಅಂದರೆ ಸ್ಟಾರ್ಟಿಂಗ್ ಪ್ರೈಸೇ ಆ ರೀತಿ ಇರುತ್ತೆ. ಈಗ ಕಡಿಮೆ ತೊಗೊಂಡ್ಬಿಟ್ಟು ಅದಕ್ಕೆ 1 to double blouses stitches ಮಾಡಬೇಕಂದ್ರೆ ಕೆಲವ್ರಿಗೆ ಇಷ್ಟ ಆಗಲ್ಲ. ಉದಾಹರಣೆ ನಾನು ಕೂಡ ನನ್ನ ಆ ಥರ ಎಲ್ಲ ನಾನು ಬಟ್ಟೆಗಳಿಗೆಲ್ಲ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಎಲ್ಲ ಮಾಡಲ್ಲ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಸಿಂಪಲ್ ಸ್ಯಾರೀಸ್ನೆಲ್ಲ ತಗೊಂಡ್ರೆ ಈಗ ಆನ್ಲೈನ್ ಮುಖಾಂತರ ಏನಾದರೂ ನಾನು ಬ್ಲೌಸಸ್ಸು ಅದಕ್ಕೆ ಮ್ಯಾಚ್ ಆಗುವಂಥದ್ದನ್ನ ತಗೊಂಡು ಆ ಒಂದು ಬ್ಲೌಸಸ್ಸಿಂದ 3-4 ಸೀರೆನ ಯಾವ ಥರ ಮ್ಯಾಚ್ ಮಾಡ್ಕೊತೀನಿ ಅಂದ್ಬಿಟ್ಟು ನಾನು ಈ ಲಾಗ್ನ ಮುಖಾಂತರ ತೋರಿಸ್ಕೊಡ್ತೀನಿ. ಯಾಕಂದರೆ ಕೆಲವ್ರಿಗೆ ಇದು ಹೆಲ್ಪ್ ಆಗುತ್ತೆ ಅಲ್ವಾ. ಹಾಗಾಗಿ ನಾನು ಗೋಲ್ಡನ್ ಕಲರ್ ಬ್ಲೌಸ್ ಆಗಲಿ, ಬ್ಲ್ಯಾಕ್ ಕಲರ್ ಬ್ಲೌಸ್ ಆಗಲಿ, ಅಥವಾ ಕೆಲವೊಂದಷ್ಟು ಪೀಸಸ್ನ ತಗೊಂಡು ಅದು ಒಂದು 4-5 ಸೀರೆಗೆ ಮ್ಯಾಚ್ ಆಗೋ ರೀತಿ ನಾನು ಸ್ಟಿಚ್ ಮಾಡಿಸಿಟ್ಟಿರ್ತೀನಿ. ಸೊ ಅದನ್ನು ನಿಮಗೆ ಈ ಲಾಗಲ್ಲಿ ತೋರಿಸ್ಕೊಡೋಣ ಅಂದ್ಬಿಟ್ಟು ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಬ್ಲ್ಯಾಕ್ ಕಲರು, ಇದರಲ್ಲಿ ನಾನು 2 ಬ್ಲೌಸ್ ಇಟ್ಕೊಂಡಿದ್ದೀನಿ. ಇನ್ನೊಂದಿತ್ತು ಕಾಟನ್ದು, ಬಟ್ ಅದು ಅಮ್ಮ ಮಲ್ಲೇ ಇದೆ, ಹಾಗಾಗಿ ಸದ್ಯಕ್ಕೆ ಇದೆರಡು ತೋರಿಸ್ತಾ ಇದ್ದೀನಿ. ಇದು ಬಂದು ಫುಲ್ ಸ್ಲೀವ್ ಬ್ಲೌಸ್ ಇದು. ನೆಕ್ಸ್ಟ್ ಬಂದು ಹಾಫ್ ಸ್ಲೀವ್ ಬ್ಲೌಸ್ ಕೂಡ ಇದೆ ಬ್ಲ್ಯಾಕ್ ಕಲರು. ಇದೆಲ್ಲ ಆನ್ಲೈನಲ್ಲಿ ಜಸ್ಟ್ 150 200 ರುಪೀಸ್ಗೆಲ್ಲ ಸಿಕ್ಬಿಡುತ್ತೆ. ಬಟ್ ಚೆನ್ನಾಗಿರುತ್ತೆ ನಾವು ವೇರ್ ಮಾಡಿದಾಗ. ನೋಡೋಕೆ ಮಾತ್ರ ತುಂಬ ಪ್ಲೈನಾಗಿ ಸಿಂಪಲಾಗಿ ಟೀ ಶರ್ಟ್ ಥರ ಕಾಣಿಸ್ಬೋದು, ಬಟ್ ಆ ರೀತಿ ಅಂತೂ ಇರೋದೇ ಇಲ್ಲ. ನಾವು ಸ್ಯಾರಿ ಜೊತೆ ವೇರ್ ಮಾಡಿದಾಗಲೇ ಇದು ತುಂಬ ಸಿಂಪಲಾಗಿ ಚೆನ್ನಾಗಿ ಕಾಣಿಸುತ್ತೆ. ನಾನಂತೂ ಆಲ್ಮೋಸ್ಟ್ ಈ ಟೆಂಪಲ್ಗೆಲ್ಲಾದರೂ ಹೋಗಬೇಕು ಅಥವಾ ಮನೆಯಲ್ಲಿ ಏನಾದರೂ ಯಾವಾಗಲಾದರೂ ಅಪರೂಪಕ್ಕೆ ಸೀರೆ ಉಟ್ಕೋಬೇಕಂದ್ರೆ ತುಂಬ ಸಿಂಪಲ್ ಸ್ಯಾರೀಸ್ನೇ ನಾನು ಉಟ್ಕೊಳ್ಳೋದು. ಹಾಗಾಗಿ ಈ ಥರ ಪ್ಲೈನ್ ಬ್ಲೌಸಸ್ನ ಯೂಸ್ ಮಾಡೋದು. ಇದು ಸ್ಯಾರಿ ನಿಮಗೆ ಆರೆಂಜ್ ಕಲರ್ ಥರ ಫುಲ್ ಏನಿಲ್ಲ, ಆ ಮಿಡಲಲ್ಲೆಲ್ಲ ಬ್ಲ್ಯಾಕ್ ಕಲರ್ ಕೂಡ ಇದೆ, ಹಾಗಾಗಿ ಚೆನ್ನಾಗಿರುತ್ತೆ ಅದರ ಜೊತೆ. ಇದಾದ ನಂತರ ರೆಡ್ ಕಲರ್ ಸ್ಯಾರಿ ಇದೆ, ಇದಕ್ಕೂ ಅಷ್ಟೇ ರೆಡ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡೋಕೆ ಮಾತ್ರ ಪ್ಲೈನ್ ಅನಿಸಿದ್ರು ವೇರ್ ಮಾಡಿದಾಗಲೂ ಅಷ್ಟೇ ಇದೊಂಥರ ಲುಕ್ ಚೆನ್ನಾಗೇ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ನಾನು ಇನ್ನೊಂದು ಬ್ಲ್ಯಾಕ್ ಕಲರ್ ಸೀರೆ ತೊಗೊಂಡಿದ್ದೀನಿ. ಇದಕ್ಕೆ ಆನ್ಲೈನಲ್ಲಿ ನಾನು ಆ ಫ್ಲವರ್ ಇದೆಯಲ್ಲ ಆರೆಂಜ್ ಕಲರು, ಆ ಥರದ್ದೇ ಬುಕ್ ಮಾಡಿದೆ. ಬಟ್ ಅದು ಸಿಗಲಿಲ್ಲ ನನಗೆ, ಕಲರು ಪರ್ಫೆಕ್ಟ್ ಮ್ಯಾಚ್ ಅನ್ನಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಈ ಬ್ಲ್ಯಾಕ್ ಕಲರ್ ಹೇಗಿದ್ದರು ಇತ್ತಲ್ಲ ಅಂದ್ಬಿಟ್ಟು ಇದಕ್ಕೆ ಮ್ಯಾಚ್ ಮಾಡಿದ್ದೀನಿ. ಈಗ ಫುಲ್ ಬ್ಲ್ಯಾಕ್ ಸ್ಯಾರಿ ಇದ್ದರೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ, ಮಿಡಲಲ್ಲಿ ಅದು ಫ್ಲವರ್ ಇರೋದಕ್ಕೋಸ್ಕರ ಇದು ಸ್ವಲ್ಪ ಆಪೋಸಿಟ್ ಲುಕ್ಕೆ ಕೊಡುತ್ತೆ, ಬಟ್ ಚೆನ್ನಾಗಿರುತ್ತೆ.
ನಂತರ ಇನ್ನೊಂದು ಕಾಟನ್ ಸ್ಯಾರಿ ಕೂಡ ಇದೆ. ಇದಕ್ಕೂ ಅಷ್ಟೇ ನಾನು ಬ್ಲ್ಯಾಕ್ ಕಲರೇ ಯೂಸ್ ಮಾಡಿದ್ದೀನಿ. ಇದರ ಜೊತೆನೇ ನಾನು ಇನ್ನೊಂದು ಕೂಡ ಪ್ಲೈನ್ ಒಂಥರ ಪಿಂಕ್ ಕಲರ್ ಬರುತ್ತೆ ಬ್ಲೌಸ, ತೋರಿಸ್ತೀನಿ ನಿಮಗೆ ವಿಡಿಯೋದಲ್ಲಿ. ಆ ಬ್ಲೌಸ್ ಕೂಡ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಸ್ಯಾರಿಗೂ ಅಷ್ಟೇ ಬ್ಲ್ಯಾಕ್ ಕಲರೇ ಮ್ಯಾಚ್ ಆಗುತ್ತೆ. ಏನಂದರೆ ಸ್ಯಾರಿಗಳೆಲ್ಲ ಸೇಮ್ ಕಲರ್ ಇದ್ದರೆ ಸ್ವಲ್ಪ ಒಂದೇ ಥರ ಬ್ಲೌಸ್ ಹಾಕೋಕ್ಕೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಈ ನಾನು ತಗೊಂಡಿರೋ ಸ್ಯಾರಿ ಎಲ್ಲ ಒಂದೊಂದು ಕಲರು ಬೇರೆ ಬೇರೆ ಥರನೇ ಇದೆಯಲ್ಲ, ಹಾಗಾಗಿ ನಾನು ಅವಕ್ಕೆಲ್ಲ ಬ್ಲ್ಯಾಕ್ ಕಲರೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ವೈಟ್ ಕಲರು, ಇದು ಅಷ್ಟೇ ನಾನು ಆನ್ಲೈನಲ್ಲೇ ತಗೊಂಡಿದ್ದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ ಅಷ್ಟೇ ಇದು. ಇದನ್ನು ಬಂದು ನಾನು ಬ್ಲೂ ಕಲರ್ ಸ್ಯಾರಿ, ಇನ್ನೊಂದು ಕಾಟನ್ ಸ್ಯಾರಿ ಕೂಡ ಇದೆ, ಅದು ನಾನು ಜಿಗ್ಜಾಗ್ ಫಾಲ್ಸ್ಗೆ ಕೊಟ್ಟಿದ್ದೀನಿ, ಹಾಗಾಗಿ ಅದು ಸಿಗಲಿಲ್ಲ. ಅದಕ್ಕೋಸ್ಕರ ಇದೊಂದು ಸ್ಯಾರಿನೇ ತೋರಿಸ್ತಾ ಇದ್ದೀನಿ. ಬಟ್ ಇದು ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಬ್ಲೂ ವಿತ್ ವೈಟು ಒಂಥರ ಆಪೋಸಿಟ್ ಲುಕ್ಕು, ಬಟ್ ಕಾಂಬಿನೇಷನ್ ಮಾತ್ರ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಇದಕ್ಕೆ. ಇನ್ಯಾವುದು ನನ್ನ ಹತ್ರ ವೈಟ್ ಸ್ಯಾರಿ ಇರಲಿಲ್ಲ, ಇದ್ದಿದ್ದೇ ಎರಡಲ್ವ, ಹಾಗಾಗಿ ಇದನ್ನು ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಗೋಲ್ಡನ್ ಕಲರ್ ಬ್ಲೌಸ್ಗಳು ಜಾಸ್ತಿನೇ ತೊಗೊಂಡಿದ್ದೀನಿ. ಏನಂದರೆ ಒಂದು 3ರಿಂದ 4 ಗೋಲ್ಡನ್ ಕಲರ್ ಬ್ಲೌಸೇ. ಅಂದರೆ ಇದಕ್ಕೆಲ್ಲ ನಾನು ಜಾಸ್ತಿ ದುಡ್ಡೇನು ಇನ್ವೆಸ್ಟ್ ಮಾಡಿಲ್ಲ. ಜಸ್ಟ್ 300 ರುಪೀಸ್ಗೆ ನನಗೆ ಮೀಶೋದಲ್ಲಿ ಸಿಕ್ತು. ಬಟ್ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿದೆ, ಮಾತ್ರ ಹಾಕ್ಕೊಂಡಾಗ ಒಳ್ಳೆ ಲುಕ್ಕೇ ಕೊಡುತ್ತಂತಲೇ ಹೇಳ್ಬೋದು. ಇದು ಬಂದು ವೆಲ್ವೆಟ್ ಥರ ಇದೆ. ಇನ್ನು ನೆಕ್ಸ್ಟು ಈ ಬ್ಲೌಸು, ಇದು ಅಷ್ಟೇ ಗೋಲ್ಡನ್ ಕಲರ್ ಮಿಕ್ಸ್ ಇದೆ, ಕ್ರೀಮ್ ವಿತ್ ಗೋಲ್ಡನ್ ಕಲರು. ಇದು ನಾನು ಸ್ಟಿಚ್ ಮಾಡಿಸ್ಕೊಂಡಿದ್ದು. ಇದರ ಜೊತೆಗೆ ಇನ್ನೊಂದು ಬ್ಲೌಸ್ ಕೂಡ ಇದೆ, ರೆಡಿಮೇಡ್ ತೊಗೊಂಡಿರೋದು. ಇದು ತಗೊಂಡು ಸುಮಾರು ಒಂದು 4-5 ವರ್ಷನೇ ಆಯಿತು ಅಂತಲೇ ಹೇಳ್ಬೋದು. ಹಾಫ್ ಸ್ಲೀವ್ ಇದು, ಅಷ್ಟೇನು ಸ್ಲೀವ್ಸ್ ಏನಿದು ಲೆಂತ್ ಇಲ್ಲ, ಸ್ವಲ್ಪ ಶಾರ್ಟೇ ಇದೆ. ನೆಕ್ಸ್ಟ್ ಬಂದು ಗ್ರೀನ್ ಕಲರ್ದೊಂದು ಸ್ಯಾರಿ ತೋರಿಸ್ತೀನಿ. ಇದು ನೋಡಿ, ಪೀಸ್ ಕೂಡ ತಗೊಂಡಿದ್ದೆ ಒಂದು ನಾನು, ಗೋಲ್ಡನ್ ಕಲರು, ಬೇಕಾದರೆ ಸ್ಟಿಚ್ ಮಾಡಿಸೋಣ ಅಂತ. ಬಟ್ ಇದೇ ಒಂದು 3-4 ಬ್ಲೌಸ್ ಇತ್ತಲ್ಲ, ಬೇಡ ಅಂದ್ಬಿಟ್ಟು ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಯಾವಾಗಲಾದರೂ ಏನಾದರೂ ಈ ಬ್ಲೌಸಸ್ ಏನಾದರೂ ಮ್ಯಾಚ್ ಆಗಲಿಲ್ಲ ಅಂದರೆ ಬೇಕಾದ್ರೆ ಅದನ್ನು ಸ್ಟಿಚ್ ಮಾಡಿಸ್ರಾಯ್ತು ಅಂತ. ಈ ಗ್ರೀನ್ ಕಲರ್ ಸ್ಯಾರಿಗೇನೆ ನನಗೆ ಗೋಲ್ಡನ್ ಕಲರ್ ಬ್ಲೌಸ್ ಪೀಸ್ ಒಂದು ಸಿಕ್ತು. ಯಾವುದು ಅಂದರೆ ಇದೆ, ಇದ್ರ ಜೊತೆನೇ ಇದ್ದಿದ್ದು ಬ್ಲೌಸ್ ಪೀಸ್ ಇದು. ಬಟ್ ಇದಂತೂ ಸ್ಟಿಚ್ ಮಾಡಿಸ್ಮೇಲೆ ತುಂಬಾ ಯೂಸ್ಫುಲ್ ಆಯಿತು. ಯಾಕಂದರೆ ಈ ಬ್ಲೌಸಿಂದನೇ ಆಲ್ಮೋಸ್ಟ್ ನಾನು 2ರಿಂದ 3 ಸೀರೆನ ಮ್ಯಾಚ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಈ ಗ್ರೀನ್ ಕಲರ್ ಸೀರೆಗೂ ಅಷ್ಟೇ. ಇದಕ್ಕೆ ಆ್ಯಕ್ಚುಲಿ ರೆಡ್ ಕಲರ್ ಬ್ಲೌಸ್ ಕೊಟ್ಟಿದ್ದರು, ಬಟ್ ನನಗೆ ರೆಡ್ ಕಲರ್ ಅಷ್ಟು ಇಷ್ಟ ಆಗಲಿಲ್ಲ, ಕಲರ್ ಒಂದು ಸ್ವಲ್ಪ ಶೇಡ್ ಇತ್ತು. ಹಾಗಾಗಿ ಏನು ಮಾಡಿದೆ, ಈ ಬ್ಲೌಸ್ ಜೊತೆನೇ ಮ್ಯಾಚ್ ಮಾಡಿಕೊಂಡೆ. ತುಂಬಾ ಚೆನ್ನಾಗಿದೆ ಮಾತ್ರ ಇದ್ರ ಜೊತೆ ಕಾಂಬಿನೇಷನ್ ಅಂತೂ. ನೆಕ್ಸ್ಟ್ ಬಂದು ಪಿಂಕ್ ಕಲರ್ ಸ್ಯಾರಿ, ಇದಕ್ಕೂ ಅಷ್ಟೇ. ಇದರಲ್ಲಿ ಮಿಡಲಲ್ಲೆಲ್ಲ ಗೋಲ್ಡನ್ ಕಲರ್ ಪ್ರಿಂಟೆಡ್ ಇದೆ ಅಲ್ವಾ, ಇದ್ರ ಥರ ಒಂಥರ ಜರಿ ವರ್ಕ್ ಥರ, ಅದು ಅಷ್ಟೇ. ಇದ್ರ ಜೊತೆ ಅಂತೂ ತುಂಬಾ ಕಾಂಬಿನೇಷನ್ ಮಾತ್ರ ಚೆನ್ನಾಗಿ ಕಾಣಿಸುತ್ತೆ. ನಂದು ಚಾನಲ್ DP ಕೂಡ ನಾನು ಈ ಸ್ಯಾರಿದೆ, ನಾನು ಪ್ರೊಫೈಲ್ ಪಿಕ್ನ ಅದಕ್ಕೆ ನಾನು ಅಟ್ಯಾಚ್ ಮಾಡಿರೋದು.
ಇನ್ನು ಯೆಲ್ಲೋ ಕಲರ್ ಒಂದು ಸ್ಯಾರಿ ಇದೆ, ಸ್ವಲ್ಪ ವರ್ಕ್ ಇರೋದು. ಈ ಸ್ಯಾರಿಗೂ ಅಷ್ಟೇ ನಾನು ಗೋಲ್ಡ್ ಕಲರ್ ಬ್ಲೌಸ್ನೇ ಯೂಸ್ ಮಾಡ್ತಾಯಿರೋದು. ಇದು ಅಷ್ಟೇ ವೇರ್ ಮಾಡಿದಾಗ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇದ್ರ ಜೊತೆ ನಾನು ಅದನ್ನು ಮಿಕ್ಸಪ್ ಮಾಡಿಕೊಂಡೆ ಕಲರು. ಓಕೆ, ಇದಕ್ಕೂ ಇದಕ್ಕೂ ಸೆಟ್ ಆಗುತ್ತೆ, ಯಾಕಂದರೆ ಬಾರ್ಡ್ರು ಕೂಡ ಗೋಲ್ಡನ್ ಕಲರೇ ಬಂದಿದೆ ಅಲ್ವಾ, ಹಾಗಾಗಿ. Next pink colour plain sari ಇದು. ಇದಕ್ಕೆ ಬಂದು ಬ್ಲೌಸ್ ನನಗೆ ಒಂಥರ ಜರಿ ಥರ ಇದೆ, ಈ ಥರ ಬ್ಲೌಸ್ ಪೀಸ್ ಕೊಟ್ಟಿದ್ದರು. ಬಟ್ ಈ ಬ್ಲೌಸ್ ಪೀಸ್ ನನಗೆ ಅಷ್ಟೇನು ಇಷ್ಟ ಆಗಲಿಲ್ಲ. ಸ್ಟಿಚ್ ಇದೇನೆಂದರೆ ಟೈಲರ್ ಹತ್ರ ಕೊಟ್ಟಿದ್ದಕ್ಕೆ ಅವರನ್ನ ಸ್ಟಿಚಸ್ ಎಲ್ಲ ಅದು ಓಪನ್ ಆಗೋ ಚಾನ್ಸಸ್ ಇರುತ್ತೆ ಅಂದರು. ಹಾಗಾಗಿ ಏನು ಮಾಡಿದೆ, ನಾನು ಈ ಬ್ಲೌಸ್ ಪೀಸ್ ತೊಗೊಂಡೆ. ಇದು ಜಸ್ಟು 150 ರುಪೀಸ್ ತೊಗೊಂಡಿದ್ದೆ ಅಷ್ಟೇ ಈ ಬ್ಲೌಸ್ ಪೀಸ್ಗೆ. ಇದನ್ನೇ ತಗೊಂಡು ನಾನು ಈ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ಬ್ಲೌಸ್ ಸ್ಟಿಚ್ ಮಾಡಿಸ್ದೆ. ಬಟ್ ಇದೊಂದಕ್ಕೆ ಅಂತಲ್ಲ, ಇದ್ರ ಜೊತೆ ಒಂದು ಯೆಲ್ಲೋ ಕಲರು ಮತ್ತು ಬ್ಲೂ ಕಲರ್ ಸ್ಯಾರಿ ಏನಾದರೂ ಪ್ಲೈನ್ ಇದ್ದರೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಈ ಬ್ಲೌಸ್ನ ಸ್ಟಿಚ್ ಮಾಡಿಸಿದ್ದು. ಇನ್ನು ರೇಷ್ಮೆ ಸೀರೆಗಳಿದ್ದಾವೆ ಸುಮಾರು, ಬಟ್ ಎಲ್ಲ ತೋರ್ಸೋಕ್ಕೆ ಹೋಗಲ್ಲ. ಸದ್ಯಕ್ಕೊಂದು 3-4 ಸೀರೆ ನಾನು ಬಾರ್ಡ್ರ್ ಸೀರೆ ತೋರಿಸ್ತೀನಿ ನಿಮಗೆ. ನೆಕ್ಸ್ಟ್ ಅದರ ಲಾಗ್ನಲ್ಲಿ ನಾನು ರೇಷ್ಮೆ ಸೀರೆಗೆ ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಈಗ ಈ ಬಾರ್ಡರ್ ಸೀರೆ ಇದು may be silk mix ಅನಿಸುತ್ತೆ. ಇದಕ್ಕೂ ಅಷ್ಟೇ, ಇದು ಸ್ವಲ್ಪ ಹೆವಿನೇ ಅನಿಸಿತ್ತು ಸ್ಯಾರಿ. ಹಾಗಾಗಿ ನಾನೇನು ಮಾಡಿದೆ, ಬ್ಲೌಸು ಅದೇ ಥರದಿದ್ದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬಾರ್ಡ್ರು ಕಲರೇ ನಾನು ಈ ಥರ ಪ್ಲೈನ್ ಬ್ಲೌಸ್ ಪೀಸ್ ತೊಗೊಂಡೆ. ಇದು ಜಸ್ಟು 100 ರುಪೀಸ್ ಅಷ್ಟೇ ಈ ಬ್ಲೌಸ್ ಪೀಸ್. ನಾನು ಇದಕ್ಕೆ ಪೈಪಿಂಗ್ ಡಿಸೈನ್ ಇಡಿಸ್ಬಿಟ್ಟು ಈ ಸ್ಯಾರಿ ಜೊತೆನೇ ವೇರ್ ಮಾಡಿದ್ದು. ಬಟ್ ಒಂಥರ ಸಿಂಪಲ್ ಲುಕ್ಕೇ ಕೊಡ್ತು ಅಂತಲೇ ಹೇಳ್ಬೋದು. ಏನಂದರೆ ಹೆವಿ ಅನ್ಸಿದ್ರೆ ಒಬ್ಬೊಬ್ಬರಿಗೆ ಅಷ್ಟು ಲೈಕ್ ಆಗಲ್ಲ. ಏನಂದರೆ ಸ್ಯಾರಿನೂ ಹೆವಿ ಡಿಸೈನ್ ಇರುತ್ತೆ, ಬ್ಲೌಸು ಹಾಗೇ ಇರುತ್ತೆ ಅಂದರೆ ಅದೊಂಥರ ಅಷ್ಟು ಚೆನ್ನಾಗಿರಲ್ಲ. ಹಾಗಾಗಿ ನಾನೇನು ಮಾಡಿದೆ, ಪ್ಲೈನ್ ಬ್ಲೌಸ್ ಪೀಸೇ ತಗೊಂಡು ಇದ್ರ ಜೊತೆನೇ ಸ್ಟಿಚ್ ಮಾಡಿಸ್ದೆ. ಇನ್ನು ಇನ್ನೆರಡು ಸ್ಯಾರಿ ಕೂಡ ಇದೆ. ಒಂದು ಗ್ರೀನ್ ಕಲರ್ ಇದೆ, ಮತ್ತು ಇನ್ನೊಂದು ಒಂಥರ ಆ ಕಲರ್ ಹೇಳೋಕ್ಕೆ ಬರ್ತಾಯಿಲ್ಲ ನನಗೆ ಆ್ಯಕ್ಚುಲಿ, ಒಂಥರ ಯೆಲ್ಲೋ ಕಲರ್ ಅನಿಸುತ್ತೆ ಮೇ ಬಿ ಅದು. Yellow with orange, yellow with orange mix-up ಇರೋ ಕಲರ್ ಇದು. ಇದಕ್ಕೂ ಅಷ್ಟೇ ಏನು ಮಾಡಿದೆ ಅಂದರೆ ಒಂದು ಬ್ಲೌಸ್ ಪೀಸೇನೆ, ಆ್ಯಕ್ಚುಲಿ ಈ ಬ್ಲೌಸೇನೆ ಎರಡಕ್ಕೂ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಆ ಗ್ರೀನ್ ಕಲರ್ ಸ್ಯಾರಿ ಇತ್ತಲ್ಲ ಆ ಬ್ಲೌಸ್ ಪೀಸ್ನೇ ಕಟ್ ಮಾಡಿಸ್ಬಿಟ್ಟು ಈ ಎರಡು ಸ್ಯಾರಿಗನ್ನ ನಾನು ಮ್ಯಾಚ್ ಮಾಡಿಕೊಂಡೆ. ಸೊ ಎರಡಕ್ಕೂ ಅಷ್ಟೇ ನೀಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಆಪೋಸಿಟ್ ಕಲರ್ ಅಂತಲೇ ಅನ್ಸೋದೇ ಇಲ್ಲ ಅದು ಎರಡಕ್ಕೂ. ಓ ಅದರದ್ದೇ ಬ್ಲೌಸ್ ಪೀಸೇನೋ ಅನ್ನಿಸ್ಬೇಕು, ಆ ಥರನೇ ಇತ್ತು. ಸೊ ಹಾಗಾಗಿ ನಾನು ಅದ್ರದ್ದು ಬ್ಲೌಸ್ ಪೀಸ್ ಕಟ್ ಮಾಡಿಸ್ಬಿಟ್ಟು ನೋಡಿ ಈಗ ಇಟ್ಬಿಟ್ಟಿದ್ದೀನಿ. ಇದು ಬಂದು ಆರೆಂಜ್ ಕಲರ್ ಥರ ಸೀರೆ ತೋರಿಸಿದ್ನಲ್ಲ, ಅದ್ರದ್ದು ಪೀಸ್ ಕಟ್ ಮಾಡಿ ಇಟ್ಬಿಟ್ಟು ಇದ್ರ ಜೊತೆನೇ ಇತ್ತಲ್ಲ ಅಂತ ಈ ಬ್ಲೌಸ್ ಪೀಸ್ಗಳನ್ನ ಮ್ಯಾಚ್ ಮಾಡಿಕೊಂಡೆ. ಸೊ ಇಷ್ಟು ಬ್ಲೌಸ್ ಪೀಸ್ಗಳು ನೋಡಿ, ಆಲ್ಮೋಸ್ಟ್ ನೀವು ನೋಡ್ದಂಗೆ ಒಂದು 10-12 ಸೀರೆಗಳು ನೋಡಿದ್ರಿ. ಅದಕ್ಕೆಲ್ಲ ನಾನು ಜಸ್ಟು ಇಷ್ಟು ಬ್ಲೌಸಸ್ಸೇ ಯೂಸ್ ಮಾಡ್ತಿರೋದು. ಅದು ಕೂಡ ಆ ಗೋಲ್ಡನ್ ಕಲರ್ ಬ್ಲೌಸಲ್ಲಿ ಒಂದಂತೂ ಇನ್ನೂ ಯೂಸೇ ಮಾಡಲ್ಲ, ಹಾಗೆ ಇಟ್ಬಿಟ್ಟಿದ್ದೀನಿ. ಅದು ಸ್ವಲ್ಪ ಫಿಟ್ ಮಾಡಿಸ್ಬೇಕು ವೆಲ್ವೆಟ್ ಕಲರ್ದು.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಯಾವ ಥರ ಬಜೆಟ್ ಫ್ರೆಂಡ್ಲಿಯಾಗಿ ಕೆಲವೊಂದಷ್ಟು ಬ್ಲೌಸಸ್ನ ರೆಡಿಮೇಡಾಗಿ ತಗೊಂಡು ಮತ್ತು ಪೀಸಸ್ನೆಲ್ಲ ತಗೊಂಡು ನೀಟಾಗಿ ಬಜೆಟ್ ವೈಸು ನಾನು ಸುಮಾರು ಸೀರೆಗಳಿಗೆ ಒಂದೆರಡು ಮೂರು ಬ್ಲೌಸ್ಗಳನ್ನ ಮ್ಯಾಚ್ ಮಾಡ್ಕೊಂಡು ಯಾವ ಥರ ಬಜೆಟ್ ಫ್ರೆಂಡ್ಲಿಯಾಗಿ ನಾನು ಸ್ಯಾರಿ ಬ್ಲೌಸಸ್ನ ಯೂಸ್ ಮಾಡ್ತೀನಿ ಅಂತ. I hope ನಿಮಗೆ ಈ ವ್ಲಾಗ್ ತುಂಬ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ಹಾಗೂ ನನ್ನ ಈ ಒಂದು ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮುಂಬರುವಂತಹ ಕೆಲವೊಂದಷ್ಟು ವ್ಲಾಗ್ಗಳಲ್ಲಿ ನನಗೆ ತಿಳಿದ ಮಟ್ಟಿಗೆ ನಿಮಗೆ ಹೆಚ್ಚಿನದಾಗಿ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೀನಿ ಅಂತ ಹೇಳ್ತಾ, thank you so much for watching and love you all.
So ನೋಡಿದ್ರಲ್ಲ ಫ್ರೆಂಡ್ಸ್, ನಾವು ಈ ಬ್ಲೌಸಸ್ಗೆಲ್ಲ ಅತಿಯಾಗಿ ಔಟ್ ಸೈಡ್ ಎಲ್ಲ ಸ್ಪೆಂಡ್ ಮಾಡಕ್ಕೆ ಇಷ್ಟ ಇಲ್ಲ ಅಂಥವ್ರು Budget friendly ಆಗಿ ರೆಡಿಮೇಡ್ ಬ್ಲೌಸಸ್ ಆಗಲಿ ಅಥವಾ ಕೆಲವೊಂದಷ್ಟು ಬ್ಲೌಸಸ್ನ ತಗೊಂಡು ಬ್ಲೌಸ್ ಪೀಸಸ್ನ ತಗೊಂಡು ಸ್ಟಿಚ್ ಮಾಡಿಸಿ ಹೇಗೆ ಸೇವಿಂಗ್ಸ್ ಮಾಡ್ಬೋದು ಅಂತ ಎಂದ್ರೆ ಇದು ಏನ್ ಬರ್ತಾ ಇಲ್ಲ.